ನಮಸ್ಕಾರ ಸ್ನೇಹಿತರೆ, ಮಾರ್ನಿಂಗು ಒಂದು ಹನ್ನೊಂದು ಗಂಟೆ ಅಂತ ಅಂದ್ಕೊಳ್ಳಿ, ಈಗ ಒಂದು ಒನ್ ಅವರ್ ಆಗಿದೆ ಅಷ್ಟೇ ಈ ಇನ್ಸಿಡೆಂಟ್ ನಡೆದು. ನಮ್ಮ ಮನೆ ಹತ್ರ ನಾನು ಆಚೆ ಕಡೆ ಪಾತ್ರೆ ಎಲ್ಲ ತೊಳಿತಾ ಇದ್ದೆ, ಹಬ್ಬದ ಪಾತ್ರೆಗಳೆಲ್ಲ ತೊಳಿತಾ ಇದ್ದೆ. ನನ್ನ ಮಗ ಕೂಡ ಆಟಾಡ್ತಾ ಇದ್ದ. ಸರಿ, ಏನೋ ಡಬ್ ಅಂತ ಸೌಂಡ್ ಬಂತು, ಬಾಂಬ್ ಸಿಡಿಯೋ ಥರ. ಏನಪ್ಪ ಇದು ಬಾಂಬ್ ಸಿಡಿಯೋ ಥರ ಸೌಂಡ್ ಬಂತಲ್ಲ ಅಂತ ಆಚೆ ಕಡೆ ನನ್ನ ಮಗ ಆಚೆ ಇದ್ದೋನು ಎದ್ರುಕೊಂಡು ಒಳಗಡೆ ಓಡ್ ಬಂದ್ಬಿಟ್ಟ. ಏನಾಯ್ತೋ ಗೊತ್ತಿಲ್ವಲ್ಲ, ಯಾವ ಕಡೆ ಡಿವೈಡರ್ಗೆ ಯಾವ ಗಾಡಿಗೆ ಗುದ್ಕೊಂತಪ್ಪ, ಏನು ಕತೆ ಅಂತ ನೋಡಕ್ಕೆ ಹೋದರೆ ಅದು ನೋಡಿದ್ರೆ ಮನೆಯಲ್ಲಿ ಬೆಂಕಿ ಹತ್ಕೊಬಿಟ್ಟಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ, ಬೆಂಕಿ ಜಾಸ್ತಿ ತಾನಾಗಿ ತಾನೇ ಹತ್ಕೊಂತ ಉರಿತಾ ಇದೆ. ನಮಗಂತೂ ತುಂಬ ಭಯ ಆಯಿತು, ಯಾರು ಒಳಗಡೆ ಎಷ್ಟು ಜನ ಇದ್ದಾರೋ ಹೇಗೋ ಅನ್ನೋ ಗಾಬರಿಲೇ ಎಲ್ಲ ನೋಡ್ತಾ ಇದ್ವಿ. ಬಟ್ ಒಳಗಡೆ ಜನ ಇದ್ರು, ಇಬ್ಬರು ಒಳಗಡೆ ಇದ್ರಂತೆ ಬ್ಯಾಚುಲರ್ಸು. ಯಾರೇ ಬ್ಯಾಚುಲರ್ಸ್ ಆಗಲಿ ತುಂಬ ಹುಷಾರಾಗಿರಿ ಅಂತ ಹೇಳ್ತೀನಿ. ಯಾಕಂದರೆ ಅದು ಏನಾಯಿತು ಅಂತಲೇ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಎಲ್ಲಿ ಪಾಪ ಅವ್ರು ಏನು ತಿಂಡಿ ಮಾಡ್ಕೋತಾ ಇದ್ರು ಏನು ಮಾಡ್ತಿದ್ರೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಬಾಂಬ್ ಸೌಂಡ್ ಬಂದಂಗೆ ಬಂತು. ದೊಡ್ಡ ಬಾಂಬ್ ಸಿಡಿತೇನೋ, ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಸಿಡಿತೇನೋ ಅಂತ ಅನ್ಬೇಕು, ಆ ಥರ ಸಿಡೀತು. ನೋಡಿದ್ರೆ ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ, ಒಳಗಡೆ ಎಲ್ಲ ಹೊಗೆ ತುಂಬ್ಕೊಬಿಟ್ಟಿದ್ದೆ. ಬಟ್ ದೇವ್ರ ದಯದಿಂದ ಅವ್ರು ಇವತ್ತು ಯಾವ ಕಡೆ ಬಲ್ಮಗ್ಲಲ್ಲಿ ಎದ್ದಿದ್ರೋ ಏನೋ ಗೊತ್ತಿಲ್ಲ. ಏನು ಮಾಡಿದ್ದಾರೆ, ಕಿಟಕಿ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ, ಮತ್ತು ಮನೆ ಬಾಗಿಲು ಕೂಡ ಓಪನ್ ಮಾಡ್ಕೊಂಡಿದ್ರು. ಹಾಗಾಗಿ ಅದು ತಕ್ಷಣನೇ ಬ್ಲಾಸ್ಟ್ ಆಗಿದ ತಕ್ಷಣನೇ ಅವರು ಈಚೆ ಕಡೆ ಇಬ್ಬರು ಬ್ಯಾಚುಲರ್ಸು ಓಡ್ ಬಂದ್ಬಿಟ್ರಂತೆ ಕೆಳಗಡೆ. ಬಟ್ ಅವ್ರಿಗೆಲ್ಲ ಮೈ ಮಾರೆ ಎಲ್ಲ ಎಲ್ಲ ಸಿಪ್ಪೆ ಎಲ್ಲ ಎಡ್ಕೊಬಿಟ್ಟಿತ್ತಂತೆ, ಬೆಂಕಿ ತಾಗಿ ಮೈ ಕೈಯೆಲ್ಲ ಚರ್ಮ ಎಲ್ಲ ಎಡ್ಕೊಬಿಟ್ಟಿತ್ತಂತೆ, ಮಕ ಮೂತಿ ಎಲ್ಲ. ಹೇಳ್ತಾ ಇದ್ರೇ ಭಯ ಆಗುತ್ತೆ ಸ್ನೇಹಿತರೆ. ನಾನು ಈಗಲೂ ಕೂಡ ಅದೇ ಗಾಬರಿಲೇ ಇದ್ದೀನಿ. ನಮ್ಮ ಮನೆ ಹತ್ರನೇ ನೋಡ್ತಾ ಇರ್ಬೋದು ನೀವು, ಈ ಥರ ಆಗಿದೆ. ಒಂದು ಫಾರ್ಟಿ ಮಿನಿಟ್ಸು ಬೆಂಕಿ ದಗ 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 ಅಂತ ಉರಿತಾನೆ ಇದೆ, ಯಾರು ಏನು ಮಾಡೋಕ್ಕಾಗ್ತಾ ಇಲ್ಲ, ಜಾಸ್ತಿ ಬೆಂಕಿ. ಆಮೇಲೆ ಪೊಲೀಸ್ನವ್ರು ಕೂಡ ಬಂದರು, ಪೊಲೀಸ್ನವರು ಬಂದು ಅವರೆಲ್ಲ ನೋಡ್ತಾ ಇದ್ದಾರೆ, ಅವ್ರ ಕೈಲೂ ಏನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಫೈರ್ ಫೈರ್ ಇಂಜಿನ್ ಮಿಷಿನ್ ಕೂಡ ಬಂತು, ಬಂದು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ಬಟ್ ಯಾರು ಒಳಗಡೆ ಇರಲಿಲ್ಲ, ಅದೇ ಖುಷಿ. ನನಗಂತೂ ತುಂಬ ಭಯ ಆಯಿತು ಸ್ನೇಹಿತರೆ. ಅದಕ್ಕೆ ಹೇಳೋದು, ಎಲ್ಲ ಅಷ್ಟೇ ಭಾರಿ ಹುಷಾರಾಗಿರಬೇಕು, ಮನೇಲಿ ಎಷ್ಟೇ ಹುಷಾರಾಗಿದ್ರೂ ಸಾಲದು. ನೋಡಿ, ಅದು ಸಿಲಿಂಡ್ರು ಇದ್ದಾಗೆ ಇದೆ, ಸಿಲಿಂಡ್ರು ಕಾಣಿಸ್ತಾ ಇರ್ಬೋದು ನಿಮಗೆ, ಆ ಸಿಲಿಂಡ್ರು ಕೂಡ ಇದ್ದಂಗೆ ಇದೆ. ಬಟ್ ಕುಕ್ಕರ್ ಬ್ಲಾಸ್ಟ್ ಆಯ್ತಾ ಏನು ಅಂತ ನನಗೂ ಸರಿಯಾಗಿ ಗೊತ್ತಾಗಲಿಲ್ಲ. ಅಲ್ಲೆಲ್ಲ ಏನೋ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಆ ಕಡೆ ಏನೇನೋ ತಂದು ಇದು ಮಾಡಿದ್ರು.
ಆದಷ್ಟು ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮನೆಯಲ್ಲಿ ಯಾವುದೊಂದು ಅಷ್ಟೇ ರಿಪೇರಿ ಇದ್ದರೆ ಫಸ್ಟು ರೆಡಿ ಮಾಡಿಸ್ಕೊಳ್ಳಿ, ಅದನ್ನು ನೀಟಾಗಿ ಇಟ್ಕೊಳ್ಳಿ. ಬಟ್ ಏನಾಯಿತೋ ಗೊತ್ತಿಲ್ಲ, ಪಾಪ ನಮಗಂತೂ ತುಂಬಾ ಭಯ ಆಯಿತು. ಫುಲ್ ಹೊಗೆ ತುಂಬ್ಕೊಬಿಡ್ತು, ಆ ಸರೌಂಡಿಂಗ್ ಪೂರ್ತಿ ಹೊಗೆ ತುಂಬ್ಕೊಂತು, ಎಲ್ರಿಗೂ ಭಯ ಆಗ್ತಾಯಿತ್ತು. ಆ ಕರೆಂಟು ಅಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲೊಂದು ಕರೆಂಟ್ ಇದೆ ಆಚೆ ಕಡೆ ಹಾಕೋ ಕರೆಂಟು, ಅಲ್ಲೂ ಕೂಡ ಅಷ್ಟೇ ಹೊಗೆ ಬರ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲ ಬೆಂಕಿ ಎಲ್ಲ ಹತ್ಕೊಂಡು ಉರ್ದೋಗ್ಬಿಟ್ಟಿತ್ತು. ಆಮೇಲೆ ಫೈರ್ ಇಂಜಿನ್ ಬಂತು. ಆಮೇಲೆ ಬಂದು ಎಲ್ಲ ಒಳಗಡೆ ಎಲ್ಲ ನೀರೆಲ್ಲ ಹಾಕಿ ಆರಿಸಿ ಅದನ್ನು ಕ್ಲಿಯರ್ ಮಾಡಿದ್ರು. ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಫೈರ್ ಇಂಜಿನ್ ಮಿಷಿನ್ ಅವರೇ ಎಲ್ಲ ಇದ್ದಾರೆ, ಆಫೀಸರ್ಸ್ಗಳು. ತುಂಬ ಅಂದರೆ ತುಂಬ ಭಯ ಆಯಿತು.